ಆ್ಯಂಡ್
ಒಂದು ಟೀಮ್ ಸೆಟ್ ಮಾಡ್ಬೇಕಲ್ಲ, ಒಂದು ಸಿನಿಮಾ ಅಂದ್ರೆ ಒಂದು ಟೀಮ್ ಸೆಟ್ ಮಾಡಬೇಕು. ಡೈರೆಕ್ಟರ್ ಯಾರು ಅಂತ ನೋಡ್ತಾರೆ, ಅವಾಗ ಸಿನಿಮಾಟೋಗ್ರಫರ್ ಬರ್ತಾರೆ ಅಥವಾ ಆಕ್ಟರ್ ಆಕ್ಟರ್ಸ್ಗಳು ಬರ್ತಾರೆ, ಚಿತ್ರಕಥೆಗಾರ ಬರ್ತಾನೆ, ಮತ್ತೆ ಬ್ಯಾಕ್ ಎಂಡಲ್ಲಿ ಎಡಿಟರ್ಸ್ ಬರ್ತಾರೆ, ಸೌಂಡ್ ಇಂಜಿನಿಯರ್ಸ್ ಬರ್ತಾರೆ.
ಹೌದು,
ಕೆಲವೊಂದೆಲ್ಲ ನಿಮಗೆ ನಾಲೆಡ್ಜ್ ಇದೆ. ಟೆಲ್ ಮೀ, ಏನು ನಂಬುದ್ರು ಆ ಟೈಮಲ್ಲಿ ಒಬ್ಬ ಎಂಟು ವರ್ಷದ ಹುಡುಗನನ್ನ, ಏಯ್ ಇವನ್ ಜೊತೆ ಜಾಯಿನ್ ಆಗಬೇಕು, ಈತ ವಂಡರ್ ಮಾಡ್ತಾನೆ ಅನ್ನೋದು ಏನಿತ್ತು plus point?
I think the first people ನನ್ನ ನಂಬಿದ್ದು ಅಂದರೆ ಜೋಗಿ ಸರ್, ಉದಯ್ ಮರ್ಕಿಣಿ ಸರ್. ಅವ್ರ ಕತೆ ಹೇಳೋದಕ್ಕೆ ಒಂದು ಡಿಸ್ಕಷನ್ ರೂಮ್ನಲ್ಲಿ ನಮ್ಮ ತಂದೆನೂ ಬಂದಿದ್ದರು. ನೀವು ಯಾಕಿದ್ದೀರಾ, ನೀವು ಆಚೆ ಹೋಗಿ ಅಂತ. I was alone with them and then ನಾನು ಇಡೀ ಕತೆನ ಅವ್ರಿಗೆ ಹೇಳಿದೆ. And then they were happy to be part of the project. I think ಅವು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ನಮ್ಮ ಎಂಟೈರ್ ಲೈಕ್ ಸ್ಕ್ರಿಪ್ಟ್ ಟೀಮು, ಅದರಲ್ಲಿ ಹೊಸ ಹೊಸ ಇನ್ ಇನ್ಫ್ಯಾಕ್ಟ್ ಲೈಕ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದ most of them first timers, assistant directors ಎಲ್ಲನೂ ಹೊಸಬ್ರು.
Because ಎಲ್ಲರೂ ಎಲ್ಲರೂ ಎಲ್ಲರ ಮನಸ್ಥಿತಿ ಹಾ ಹಾ ಹೌದು, ಓಕೆ,
ಯಾವುದು ಸಿನಿಮಾ ಅವರಿಗೆ ಕ್ಲ್ಯಾಪ್ ಹೇಗೆ ಅಂತಲೂ ಗೊತ್ತಿರಲಿಲ್ಲ. ಆದರೆ there were two associate directors.
ಹ್ಮ್
ಅದರಲ್ಲಿ ಒಬ್ಬರು ಪ್ರೋಗ್ರಾಮರ್ ಇದ್ದರು, ಇನ್ನೊಬ್ಬರು ಲೈಕ್ ಡೈಲಾಗ್ಸ್ ಕೋಆರ್ಡಿನೇಟರ್ ಇದ್ದರು. ಮತ್ತು ಇನ್ನು ಅಲ್ಲ, ಹಾಂ, programmer also used to write the editing report ಮತ್ತು ಕಾಸ್ಟ್ಯೂಮ್ ಕಂಟಿನ್ಯೂಟಿ, ಸೆಟ್ ಕಂಟಿನ್ಯೂಟಿ ಎಲ್ಲ ನೋಡ್ಕೊಳ್ಳೋರು. ಎಡಿಟಿಂಗ್ ರಿಪೋರ್ಟ್ ಬರ್ಕೊಂಡು ಬರ್ಕೊಂಡು ಆ ಟೈಮ್ನಲ್ಲಿ ನಾವು ರೀಲಲ್ಲಲ್ವ ಶೂಟ್ ಮಾಡ್ತಾ ಇದ್ದಿದ್ದು.
ಹೌದು,
ಸೊ ಈ ಎಡಿಟಿಂಗ್ ರಿಪೋರ್ಟು, ಕ್ಲ್ಯಾಪು, ನಂಬರ್ ಕೊಡೋದು, shot division, all these were very important. ಇವತ್ತಿನ ಥರ ಸುಮ್ಮನೆ ಕ್ಯಾಮ್ರಾ ಕೈಲಿ ಇಟ್ಕೊಂಡು ತೆಕ್ಕೊಂಡು ಹೋಗೋಕ್ಕಾಗಲ್ಲ.
correct.
So ಇಬ್ಬರು ಮೂವರು ಅಸೋಸಿಯೇಟ್ಸು ಆ್ಯಂಡ್ then ಮೂರು ನಾಲ್ಕು ಜನ assistant directors. I mean like normally ಇವತ್ತು in fact we have a larger team. ನಾವು ಇವತ್ತು ಸಿನಿಮಾ ಮಾಡಬೇಕು ಅಂತಂದರೆ depending on the movie.
My point of view is ಒಬ್ಬ ಎಂಟು ಏಳು ಎಂಟು ಎಂಟು ಹಾ ಎಂಟು ಒಂಬತ್ತು ವರ್ಷದ ಹುಡುಗನ ಮಾತು ಕೇಳಬೇಕಲ್ಲ ಇಡೀ ಸೆಟ್ಟಲ್ಲಿ.
D O P D O P ಕೂಡ ಬಂದರು. I think ಅವ್ರು ನೋಡಿದರು, ಮೇ ಬಿ the associates ಅಥವಾ ಅವ್ರು ನೋಡಿದ್ರಲ್ಲ ಯಾರ್ಯಾರು ನನ್ನ ನಂಬ್ತಾ ಬಂದರು.
ಹಾ ಹ್ಮ್ ಹ್ಮ್
ಇವಾಗ ಜೋಗಿ ಸರ್, ಉದಯ್ ಮರ್ಕಿಣಿ ಸರ್ ನನ್ನ ಆ್ಯಕ್ಟಿಂಗ್ ಏಜ್ನಿಂದ ನೋಡ್ಕೊಂಡ್ ಬಂದಿದ್ರು.
ಹ್ಮ್
So they were familiar with me. In fact associate directors familiar ಇದ್ದರು ನನ್ನ ಜೊತೆ.
ಹ್ಮ್
ಆಮೇಲೆ ಕ್ಯಾಮ್ರಾಮೆನ್ ನಂಬಿದ್ರು, ಡೈರೆಕ್ಟ್ರೇ ಡೈರೆಕ್ಟರ್ ಅಂತ ಕರೆಯೋರು. And everybody on set used to address me as that. So it was, I think, ಏನೋ ಒಂದು ಒಳ್ಳೇದು ಮಾಡೋಕ್ಕೆ ಹೊರಟಾಗ ಎಲ್ಲನೂ ಕೈ ಜೋಡಿಸುತ್ತೆ ಅಂತ ಹೇಳ್ತಾರಲ್ಲ, I think that's how it happened.
You know those days ನಾನಾಗ F M ರೇಡಿಯೋದಲ್ಲಿ ಕೆಲಸ ಮಾಡ್ತಿದ್ದೆ, ಕ್ಲಸ್ಟರ್ ಹೆಡ್ ಆಗಿದ್ದೆ, ಆರ್ ಜೆ ಆಗಿದ್ದೆ. ನಮಗೆ ಕಣ್ಣರಳಿಸಿ ನೋಡೋ ಹಾಗೆ ಮಾಡಿದ್ದು ಕಿಶನ್, ಈ ಏಜ್ ಅಲ್ಲಿ ಡೈರೆಕ್ಟ್ ಮಾಡ್ತಿದ್ದಾರೆ. ಒಂದು ಈ ಬ್ಯಾಕ್ ಎಂಡ್ ಸ್ಟೋರಿ ನಂಗೆ ಇವತ್ತು ಹೇಳ್ತಿದ್ದಾರೆ ಇವರು, ಬಟ್ ಅವಾಗ ವೇ ಬ್ಯಾಕ್ ಅಲ್ಲಿ ಅದು ಗೊತ್ತಿರ್ಲಿಲ್ಲ. ಅವಾಗ ನಮ್ಗೆ ಗೊತ್ತಾಗಿದ್ದೇನು, ಈ ಸಿನಿಮಾದಲ್ಲಿ ಜಾಕಿ ಶ್ರಾಫ್ ಆಕ್ಟ್ ಮಾಡ್ತಿದ್ದಾರೆ, ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಇದ್ದಾರೆ, ಈ ಸಿನಿಮಾದಲ್ಲಿ ತಾರಾನುರಾಧ ಕೆಲಸ ಮಾಡ್ತಿದ್ದಾರೆ, ಬಿ ಜಯಶ್ರೀ ಅಮ್ಮ ಕೆಲಸ ಮಾಡ್ತಿದ್ದಾರೆ. ಯುನೋ ಇದೆಲ್ಲ ಓ ಕಿಶನ್ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡ್ತಿರೋ ಸಿನಿಮಾಗೆ ಈ ಎಲ್ಲ ಸ್ಟಾರ್ಸ್ ಇದ್ದಾರೆ ಅಂದಾಗ ಈ ಸಿನಿಮಾದಲ್ಲಿ ಏನೋ ಇದೆ, ಏನೋ that's spark ಈ ಕಡೆ ನೋಡೋರ್ಗೆ.
ಯಾ ಯಾ
ಹೇಗಿತ್ತು ಇವ್ರನ್ನೆಲ್ಲ ಕ್ಯಾಸ್ಟಿಂಗ್ ಮಾಡಿದಾಗ ಮತ್ತು ಅವರೆಲ್ಲ ಒಪ್ಪಿದಾಗ?
ಸೊ ಇದರಲ್ಲಿ ಕೆಲವು ಪಾತ್ರಗಳು ಕಾಸ್ಟ್ ಮಾಡಿದ್ದು, ಕೆಲವು ಪಾತ್ರಗಳು I would say they came forward to be a part of the film and it really helped the film ಒಂದು ನೆಕ್ಸ್ಟ್ ಮಟ್ಟಕ್ಕೆ ಹೋಗೋದಕ್ಕೆ, ಜಾಸ್ತಿ ಜನನ ರೀಚ್ ಮಾಡೋದಕ್ಕೆ.
Because ಅವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು.
ಎಕ್ಸಾಕ್ಟ್ಲಿ.
ಹಾಂ
ಸೊ ಲೈಕ್ ಡೇ ಒನ್ನಿಂದ ನನಗೆ ಕೆಲವರು ಲಿಸ್ಟ್ನಲ್ಲಿದ್ದಿದ್ದು ಸೌರಭ್ ಶುಕ್ಲಾ ಸರು, ಬಿ ಜಯಶ್ರೀ ಅಮ್ಮ, ತಾರಾ ಮೇಡಮ್ ಅವರು, ಇವರೆಲ್ಲರೂ ಕಾಸ್ಟ್ನಲ್ಲಿ ಇವರು ಮಾಡಬೇಕು ಮಾಡಬೇಕು ಅನ್ನೋದು ಒಂದು ಇತ್ತು ಐಡಿಯಾ.
ಹಾಂ ಸೌರಭ್ ಶುಕ್ಲಾ ಕರೆಕ್ಟ್. ಹ್ಮ್ ಹ್ಮ್
ಸೊ ಅವ್ರನ್ನೆಲ್ಲ ಅಪ್ರೋಚ್ ಮಾಡಿ somehow got them to come on board. In fact ಇವರೆಲ್ಲ ಬಂದಾಗ ಯಾರೂ ಬೇರೆ ತಾರೆಗಳು ಈ ಸಿನಿಮಾದ ಭಾಗಿ ಆಗಿರಲಿಲ್ಲ.
ಫಸ್ಟ್ ಯಾರು ದೊಡ್ಡ ಸ್ಟಾರ್ಗಳಲ್ಲಿ ಯಾರು ಬಂದಿದ್ದು ಕೇರ್ ಆಫ್ ಫುಟ್ಪಾತ್ಗೆ?
I think Saurabh Shukla sir ಮತ್ತು ಬಿ ಜಯಶ್ರೀ ಅಮ್ಮ ಅವರು, ತಾರಾ ಮೇಡಮ್ ಅವರು, ಇವರೇನೆ, ಇವ್ರು ಮೂರು ಜನನೇ ಫಸ್ಟ್ ಆನ್ ಬೋರ್ಡ್ ಮಾಡಿದ್ದು.
ಓಕೆ. ಹ್ಮ್ ಹ್ಮ್
ಅದಾದಮೇಲೆ ಫಸ್ಟ್ ಸ್ಕೆಡ್ಯೂಲ್ ಕೂಡ ಸ್ಟಾರ್ಟ್ ಆಯಿತು, ಎಲ್ಲಿ ಸೌರಭ್ ಶುಕ್ಲಾ ಸರ್ ಅವರು, ಬಿ ಜಯಶ್ರೀ ಅವ್ರದ್ದು ಕಾಂಬಿನೇಷನ್ಸ್ ಎಲ್ಲ ಇತ್ತು. ಆ್ಯಂಡ್ ಹಾಗೇ ನಡ್ಕೊಂಡು ಹೋಯ್ತು.
ಅವರೆಲ್ಲ ಏನ್ ಕ್ವಶನ್ ಕೇಳಿದ್ರು ಒಪ್ಕೊಳಕ್ ಮುಂಚೆ?
ಅದು ನನಗೆ ಜ್ಞಾಪಕ ಇಲ್ಲ. I think ನಾನು <laughs> ಇವಾಗ ಅದ್ರ ಬಗ್ಗೆ ಜಾಸ್ತಿ ಜ್ಞಾಪಕ ಇಲ್ಲ. ಬಟ್ ಡೆಫಿನೆಟ್ಲಿ ಸೆಟ್ನಲ್ಲಿ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ ಈ ರೀತಿ ಈ ಡೈಲಾಗ್ ಡೆಲಿವರಿ ಬೇಕು ಅಂತ.
ಹಾ ಹ್ಮ್
ಸೌರಭ್ ಶುಕ್ಲಾ ಸರ್ ಅವ್ರಿಗೆ ಪ್ರಾಂಪ್ಟ್ ಮಾಡ್ತಾ ಇದ್ವಿ, ಕನ್ನಡ ಡೈಲಾಗ್ಸನ್ನು ಅವ್ರಿಗೆ ಹಿಂದಿನಲ್ಲಿ ಪ್ರಾಂಪ್ಟ್ ಮಾಡಬೇಕು.
ಹೌದು, ಕರೆಕ್ಟ್.
ಅವ್ರದ್ದು ಒಂದು ಕ್ಯಾರೆಕ್ಟರ್ ಕಲ್ಲು ಮಾಮ ಅಂತ ಸತ್ಯ ಫಿಲ್ಮ್ನಲ್ಲಿ ಅದು ತುಂಬ ಇಷ್ಟ ಆಗಿತ್ತು ನನಗೆ. ಸೊ ಆ ಸ್ಲಮ್ಗೆ ಒಂದು ಡಾನ್ ಅಥವಾ ಒಂದು ಇದು ನಾಯಕನ ಥರ ಒಂದು ಒಂಚೂರು ನೆಗೆಟಿವ್ ಶೇಡಲ್ಲಿರೋ ರೋಲ್ ಅಂತಂದರೆ ಇವರು ಇವರೇ ಮಾಡಬೇಕು ಅಂತ. ಸೊ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ, ಹೀಗಲ್ಲ ಡೈಲಾಗು, ಅಪ್ಪ ಅಮ್ಮ ಬೇಕು, ಇದೇ ಥರ ನನಗೆ ಡೈಲಾಗ್ ಡೆಲಿವರಿ ಬೇಕು ಅಂತ. ಸೊ ಇದೆಲ್ಲನೂ ನಾನು ರೀಸೆಂಟಾಗಿ ಆ ಮೇಕಿಂಗ್ ವಿಡಿಯೋಸ್ನ ನೋಡಿದಾಗ I am like wow, seriously ಅಷ್ಟು ದೊಡ್ಡ ಆ್ಯಕ್ಟರ್ಗೆ ನಾನು ಅವ್ರಿಗೆ ಕರೆಕ್ಟ್ ಮಾಡಿ ಇಲ್ಲ ಈ ಥರ ಬೇಕು ಅಂಕಲ್ ಅಂತ ಹೇಳ್ತಾ ಇದ್ದೀನಿ ಅಂತ.
ಹ್ಮ್
ಸೊ
ಬಟ್ ಅವರೆಲ್ಲ ಅದನ್ನ ತಿದ್ ಕೇಳಿಸ್ಕೊಂಡು ತಿದ್ಕೋತಾ ಇದ್ರು.
ಹೌದು. ಸೊ ಅದಾದಮೇಲೆ I think ಯಾರ್ಯಾರು ಹೇಗೆ ಹೇಗೆ ಆರ್ಡ್ರಲ್ಲಿ ಬಂದರು ಅಂತ ಗೊತ್ತಿಲ್ಲ, ಬಟ್ ಜಾಕಿ ಶ್ರಾಫ್ ಸರ್ ಬಂದರು.
ಹಾ, ಮತ್ತೆ Because big Indian star Jackie Shroff entry ಕೊಟ್ಟಿದ್ದೆ ಒಂದು ವಂಡರ್ ಅದು.
ಹೌದು.
How you convince yeah Jackie Shroff ಅವ್ರನ್ನ?
ಅದೇ, I was in a program in Mumbai.
Okay.
ನಾನು ಅವರು ಸ್ಟೇಜ್ ಮೇಲಿದ್ದಾಗ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ಆ, ಇವಾಗ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಸಿನಿಮಾನ ಚಿಕ್ಕ ವಯಸ್ಸಿನಲ್ಲಿ ಅಂತ.
ಹಾಂ. ಹ್ಮ್.
ಆಮೇಲೆ ಅವರು ಬಂದು ಕೇಳಿದ್ರು, ಏನು ನಿನ್ನ ಸಿನಿಮಾ ಹೆಸರು ಅಂತ. ಆ, ಹೌದಾ, ನೀನೇನಾ ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದಾರಾ ಅಂತ. ಇಲ್ಲ, it's cinema, ಒಬ್ಬ ಫುಟ್ಪಾತ್ನಲ್ಲಿ ಏನೂ ಇಲ್ಲದೆ ಇರೋವನ್ನ ಹೇಗೆ ಅವನು ಓದಬೇಕು ಅಂತ ಮುಂದಕ್ಕೆ ಹೋಗ್ತಾನೆ ಅನ್ನೋದ್ರ ಬಗ್ಗೆ.
okay. ಹ್ಮ್.
It's a very like you know good movie, social movie, message ಇರೋ ಒಂದು ಮೂವಿ, ಸೋಷಲ್ ಅಲ್ಲ ಕಮರ್ಷಿಯಲ್ಲೇನೆ. ಏನು ನಿನ್ನ ಸಿನಿಮಾ ಹೆಸರು ಅಂತ ಕೇಳಿದ್ರು. Care of footpath ಅಂತ ಹೇಳಿದ್ರೆ ಹೇಳಿದೆ. And then he was like, even I want be a part of your film ಅಂತ.
Oh, he only initiated.
ಹ್ಞೂ, ಹಾಂ, ಹೌದು.
ಅವ್ರು ಹೇಳಿದ್ದ ಸಡನ್ ಆಗಿ ಆ ಕ್ಷಣ. ಗುಡ್. ಯಾ.
ಮುಜೆ ಕ್ಯಾ ರೋಲ್ ದೋಗೆ ಅಂತ ಆ ರೀತಿ ಕೇಳಿದ್ರು.
ಹಾಂ, ಹೇಳ.
ಆ್ಯಂಡ್ then ನಾನು ವಾಪಸ್ ಬ್ಯಾಂಗ್ಳೂರಿಗೆಲ್ಲ ಬಂದೆ. ನಾನು ಇನ್ಫ್ಯಾಕ್ಟ್ ಗುರುಕಿರಣ್ ಸರ್ ಜೊತೆ ಇದಕ್ಕೆ ಹೋಗಿದ್ದಿದ್ದು, ಅವರೂ ಇದನ್ನು ನೋಡಿದರು.
ಹ್ಮ್.
And then he even told my dad, ಏ ಈ ಥರ ಎಲ್ಲ ಆಯಿತು ಅಂತ.
ಜಾಕಿ ಶ್ರಾಫ್ ಕೇಳಿದ್ರ?
ಹಾಂ, ಬ್ಯಾಂಗ್ಳೂರಿಗೆ ಬಂದಮೇಲೆ ಕಾಲ್ ಬಂತು, ಏನು ರೋಲ್ ಕೊಟ್ಟಿದ್ದೀರಾ ಅಂತ.
ಜಾಕಿ ಶ್ರಾಫ್ ಇಂದಾನೆ.
ಹೌದು. ಸೊ I guess ಅಲ್ಲಿಂದ ಆ, ನಾವು ಇನ್ಫ್ಯಾಕ್ಟ್ ಒಂದು ರೋಲ್ ಇತ್ತು ಸಿನಿಮಾದಲ್ಲಿ, that was Chief Minister of Karnataka ಅಂತ. ಅದು ಆ ಒಂದು ಶೂಟ್ನ ಮಾಡೋದಕ್ಕೆ ನಾಲ್ಕು ಸರಿ ಸ್ಕೆಡ್ಯೂಲ್ ಮಾಡಿದ್ವಿ, ನಾಲ್ಕು ಸರಿನೂ ಆಗಿರಲಿಲ್ಲ. ಮಳೆ ಬಂದಿತ್ತು, ಆರ್ಟಿಸ್ಟ್ ಡೇಟ್ ಇರಲಿಲ್ಲ, ಮತ್ತು ಇನ್ನೊಂದಿನ ಏನೋ ಬೇರೆ ಏನೋ ಆಯಿತು. Like this has to be it ಅಂತ ಆ ರೋಲ್ನ ಒಂಚೂರು ಚೇಂಜಸ್ ಮಾಡಿ ಅವ್ರಿಗೆ ಸೂಟ್ ಆಗಂಗೆ, ಆ್ಯಂಡ್ ಅವರೂ ಸಿನಿಮಾದಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಆ ರೋಲ್ಗೊಂದು ಕಳೆನ ಕೊಡೋದಕ್ಕೆ ಆ, ಜಾಗ ಮಾಡಿ, Then ಇದಿದ್ದು ಹೀಗೆ you will play the role of the Chief Minister ಅಂತ ಎಕ್ಸ್ಪ್ಲೇನ್ ಮಾಡಿ, that's how ಅವರು ಬಂದಿದ್ದು.
ಹ್ಮ್ ಹ್ಮ್.
ಮುಂಬೈಗೆ ಹೋಗಿ ನಾವು ಶೂಟ್ ಮಾಡ್ತೀವಿ.
ಹಾಂ, ಓಕೆ.
ಮುಂಬೈಗೆ ಹೋಗಿ ಶೂಟ್ ಮಾಡಿದಾಗ ಅಲ್ಲಿನ ಪ್ರೆಸ್ಸು ಮೀಡಿಯಾ ಎಲ್ಲರೂ ಬಂದು, ಸರ್ಕಾರ ಸಿನಿಮಾ ಶೂಟ್ ಮಾಡಿದಾರಲ್ಲ, ಅದೇ ಬಂಗ್ಲೋನಲ್ಲಿ ಶೂಟ್ ಮಾಡ್ತಾ ಇದ್ದಾಗ ಎಲ್ಲರೂ ಪ್ರೆಸ್ನವರೆಲ್ಲ ತುಂಬ ಜನ ಬಂದು ಶೂಟಿಂಗ್ ಮಾಡೋದಕ್ಕೆ ಒಂಚೂರು ಆ, ಅಡ್ಡಿ ಆಯಿತು. ಆ್ಯಂಡ್ ಅವ್ರು ಬಂದು ಹೇಳಿದ್ರು, ನೋ ನೋ, ನೀನು ಇಂಟರ್ವ್ಯೂಸ್ ಎಲ್ಲ ಕೊಡು, ಇನ್ನೊಂದು ದಿನ ಆದರೆ ನಾನು ಬ್ಯಾಂಗ್ಳೂರಿಗೆ ಬಂದು ಮಾಡ್ತೀನಿ ಅಂತ. ಆ್ಯಂಡ್ then ಬ್ಯಾಂಗ್ಳೂರಿಗೆ ಎರಡು ಸರಿ ಬಂದರು, ಸಿನಿಮಾ ಶೂಟಿಂಗಿಗೆ ಒಂದು ಸರಿ ಮತ್ತು ಒಂದು ಸರಿ ಪ್ರೆಸ್ ಕಾನ್ಫರೆನ್ಸ್ಗೆ. He was very supportive. ಏ ಕ್ಯಾ ಡೈರೆಕ್ಟರ್ ಅಂತೆಲ್ಲನೂ. ಅವರು ತುಂಬ ಜೋವಿಯಲ್, ಅವ್ರಿಗೆ ಇಷ್ಟ ಆದರೆ ಯಾರು ರೇಗಿಸ್ಕೊಂಡು ಟೀಕೆ ಮಾಡಿಕೊಂಡು ಅದೇ ರೀತಿ ಮಾತು ಮಾತಾಡ್ಸೋದು ಕೂಡ. So he was very sweet. ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಯಾ, ಅದಾದಮೇಲೆ ಸುದೀಪ್ ಸರ್ನ ನಾನು ಕೇಳ್ಕೊಂಡೆ. ಆ,
ಬಟ್ ಅವರಿಬ್ರು ನಿಮ್ದು ಮತ್ತೆ ಸುದೀಪ್ ಅವ್ರದ್ದು ಮೊದಲಿಂದನೂ ಇತ್ತಲ್ಲ ಸಿನಿಮಾಗಳಲ್ಲಿ, ಹಲವಾರು ಸಿನಿಮಾ.
ಹೌದು.
ಹೇಗಿತ್ತದು?
I think ನೀವು ನನ್ನ ಫಸ್ಟ್ ಟೈಮ್ ನೋಡಿದಾಗ್ಲೂ ಚಂದುನಲ್ಲಿ ಸುದೀಪ್ ಸರ್ ಜೊತೆನೇ ಕೆಲಸ ಮಾಡ್ತಾ ಇದ್ದೆ.
ಹೌದು ಹೌದು.
I think Chandu ಆದಮೇಲೆ ಸ್ವಾತಿ ಮುತ್ತು, ಆಮೇಲೆ ಮಹಾರಾಜ, ಆಮೇಲೆ ಇನ್ನೊಂದು ಸಿನಿಮಾ ಕೆಲಸ ಮಾಡಿದ್ದೀನಿ ಅವ್ರ ಜೊತೆ. I think four or five films I worked with him. But yeah, I think he is a wonderful human being, very nice person, warm. ಅವರು ತುಂಬ ಅವ್ರ ಕ್ಯಾರೆಕ್ಟ್ರಲ್ಲೇ ಇರ್ತಾರೆ. ಅದನ್ನು ನಾನು ಸ್ವಾತಿ ಮುತ್ತುನಲ್ಲಿ ನೋಡಿದೆ. ಅವ್ರ ಏನು ಕ್ಯಾರೆಕ್ಟರ್ ಇತ್ತು, ಅದರಲ್ಲಿ ಏನು ಬಾಡಿ ಲ್ಯಾಂಗ್ವೇಜು ಅಥವಾ ಏನು ಅವರ ಒಳಗಡೆ ಕ್ಯಾರೆಕ್ಟರ್ ಒಳಗಡೆ ಇಳಿದು ಅದೇ ಮೂಡಲ್ಲಿರ್ತಾರೆ. So wow, this is so nice ಅಂತ ಎಷ್ಟೊಂದು ಅವರಿಂದ ಕಲ್ತಿದ್ದೀನಿ. ನಾನು ಅದನ್ನು ಇಲ್ಲ ಅಂತ ಹೇಳಲ್ಲ.
ಅದು ಮೊದಲೇ ಸ್ಕ್ರಿಪ್ಟಲ್ಲಿ ಇತ್ತು ಅಥವಾ ಸುದೀಪ್ ಸರ್ ಇರಬೇಕು ಸಿನಿಮಾದಲ್ಲಿ ಅಂತ ಕ್ರಿಯೇಟ್ ಮಾಡಿದ್ದ?
ಸೊ ಇಲ್ಲ, ಆ್ಯಕ್ಚುಲಿ ಒಂದು ಇಂಟರ್ವೆಲ್ ಬ್ಲಾಕ್ನಲ್ಲಿ ಆ ಸ್ಲಮ್ ಹುಡುಗನ್ನ ಅವ್ನ ಸ್ಕೂಲಿಗೆ ಹೆಂಗೋ ಮುಚ್ಚುಮರೆ ಮಾಡಿ ಹೋಗ್ಬಿಡ್ತಾನೆ. ಆದರೆ ಗೊತ್ತಾಗ್ಬಿಡುತ್ತೆ ಟೀಚರ್ಗೆ, ತಾರಾ ಅವ್ರಿಗೆ, ಇವನು ಈ ಸ್ಕೂಲ್ನಲ್ಲಿ ಅಡ್ಮಿಷನ್ ತೊಗೊಂಡಿಲ್ಲ ಅಂತ. ಸೊ ಆ ಸ್ಕೂಲ್ ಪ್ಯೋನು ಇದನ್ನು ನೋಡಿ ರೊಚ್ಗೆದ್ದು ಅವನನ್ನು ಆಚೆ ಎತ್ತಿ ಎಸಿತಾರೆ. ಸೊ ಎಸ್ದಾಗ that is the lowest point in his life. ಅಂದರೆ ಅದಕ್ಕೆ ಮುಂಚೆ ನಾಲ್ಕು ಅಕ್ಷರ ಕಲ್ತ್ಕೊಂಬಾರು ಬೀದಿ ನಾಯಿ ಅಂತ ಸ್ಕೂಲ್ಗೆ ಹೋಗೋ ಹುಡುಗನ ಕೈಯಲ್ಲಿ ಬೈಸ್ಕೊಂಡಿರ್ತಾನೆ. ಅದೇ ಸ್ಕೂಲ್ಗೆ ಹೋಗಿ ಅವ್ನು ನಾಲ್ಕು ಅಕ್ಷರ ಕಲ್ತಿದ್ದನ್ನು ಟೀಚರ್ಗೆ ಹೇಳಿ ಶಬಾಷ್ ಅನ್ಸ್ಕೊಂಡ್ಮೇಲೆ ಅದೇ ಸ್ಕೂಲ್ನವರನ್ನು ಆಚೆ ಎಸಿತಾರೆ. ಸೊ ನಾನು ಏನು ಮಾಡಬೇಕು ಅನ್ನೋ ಒಂದು it's a very like deep thought ಆ ಇಂಟರ್ವೆಲ್ ಬ್ಲಾಕ್. ಅದಾದಮೇಲೆ ಅವನ ಎಂಟೈರಾಗಿ ಬಿದ್ದೋಗಿರೋ ಒಬ್ಬ ಹುಡುಗನ್ನ ಮೇಲೆತ್ತಬೇಕು, ಅವ್ನು ವಾಪಸ್ ಅಲ್ಲಿಗೆ ಹೋಗಬೇಕು ಅಂತಂದರೆ he needs an inspiration, he needs a push. And that's when Sudeep sir ಅವರ ಮೈ ಆಟೋಗ್ರಾಫ್ ಅವತಾರದಲ್ಲಿ ಆ ಒಂದು ಕ್ಯಾರೆಕ್ಟರ್ನಲ್ಲಿ ಬಂದು ಅವನ್ನ ಮೇಲೆತ್ತಿ ಅವನಿಗೆ ಬೆನ್ನು ತಟ್ಟಿ, ನೀನು ಹೋಗು, ಒಂದು ಸರಿ ತಳ್ತಾರ, ನೂರು ಸರಿ ತಳ್ತಾರೆ, ಎಷ್ಟು ಸರಿ ತಳ್ತಾರೆ ನಿನ್ನ ಆಚೆ ಅಂತ ಹೇಳೋ ಒಂದು ಮಾತು.
ಹ್ಮ್
I think ಆ ಏನು ಆ ಸೀನ್ ಇದೆ, by far I would say that is one of the best scenes that I've ever directed. In fact ಅದರಲ್ಲಿರೋ ಒಂದು ಅರ್ಥ ಇರ್ಬೋದು, ಮೀನಿಂಗ್ ಇರ್ಬೋದು, ಅದನ್ನು ಇನ್ ನಾನು ಎಷ್ಟೊಂದು ಕಾರ್ಯಕ್ರಮಗಳಿಗೆ ಹೋದಾಗ್ಲೂ ಆ ಲೈನ್ಗಳನ್ನ ರಿಪೀಟ್ ಮಾಡ್ತೀನಿ. ಅಂದರೆ ಮನುಷ್ಯನಿಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳಿರಬೇಕು ಅಂತ. ಎಷ್ಟೋ ಜನಕ್ಕೆ ಹತ್ತಾರು ಜನ ಗುರುಗಳಿರುತ್ತೆ, ಆದರೆ ಮುಂದೆ ಒಂದು ಗುರಿನೂ ಇರಲ್ಲ, ಏನು ಪ್ರಯೋಜನ ಅಂತ. ನಿನಗೆ ಮುಂದೆ ಗುರಿ ಇದೆ, ಆ ಗುರಿ ಹತ್ರ ಹೋದರೆ ಹತ್ತಾರು ಜನ ಗುರುಗಳು ಅವರಷ್ಟಕ್ಕೆ ತಾನೇ ಉಟ್ಕೊತಾರೆ. ಸೊ ಹೋಗು, ಒಂದು ಸರಿ ತಳ್ತಾರ, ನೂರು ಸರಿ ತಳ್ತಾರೆ, ಎಷ್ಟು ಸರಿ ತಳ್ತಾರೆ, ವಾಪಸ್ ಹೋಗಿ ಅಲ್ಲೇ ನಿಂತ್ಕೊ ಅಂತ. ಸೊ ಆ ಕಿಚ್ಚನ್ನು ಯಾವತ್ತೂ ಬಿಡಬೇಡ ಅಂತ ಹೇಳ್ತಾರೆ. That connects him very closely ಆ ಮೂವಿಗೆ ಮತ್ತು ನನಗೆ. Very sweet, super sweet person ಅವರು.
ಸಖತ್ ಹೆಮ್ಮೆ ಅಲ್ಲ, ನಾನು ಅವರು ಡೈರೆಕ್ಟ್ ಮಾಡಿದ್ದೀನಿ ನಾನು.
ಹೌದು,
<laughs>
ಯಾ, ಇನ್ಫ್ಯಾಕ್ಟ್ ಅವರು ಒಬ್ಬರು ನಿರ್ದೇಶಕರು.
ಹಾ
ಆ್ಯಂಡ್ ಅವರೂ ಎಷ್ಟೊಂದು ಇನ್ಪುಟ್ಸ್ ಹೇಳ್ತಾಯಿದ್ರು, ಇದನ್ನು ಈ ರೀತಿ ಮಾಡ್ಬೋದಾ, ಇದನ್ನ ಈ ರೀತಿ ಮಾಡ್ಬೋದಾ ಅಂತ.
ಓಕೆ ಓಕೆ
ನಾನು ಎಸ್, ಇದನ್ನು ಈ ರೀತಿ ಮಾಡ್ಬೋದು, ಇದನ್ನು ಇದೇ ರೀತಿ ಮಾಡ್ಬೋದಾ ಅಂತ we used to come to an understanding.
Okay
ಯಾ, ಶೂಟಿಂಗ್ ಅಂತೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಸುದೀಪ್ ಸರ್ ಬಂದು ಡಬ್ ಕೂಡ ಮಾಡಿದ್ರು ಆಮೇಲೆ.
ಹೌದು. ಹ್ಮ್.
Yeah, it was good.
ಏನೋ ಒಂದು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷ ಆಗಿ ಅದರ ಹಿಂದಿನ ಅಷ್ಟನ್ನು ಮೆಲುಕು ಹಾಕ್ತಿದ್ದಾರೆ ಕಿಶನ್ ಇವತ್ತು ಹರಿಕಥೆಯಲ್ಲಿ ಕೂತು. ಅದಾದ್ಮೇಲೆ ಆಗಿದ್ದ ಹಿಸ್ಟ್ರಿ ನಿಜ, ಆದ್ರೆ ಮರುಕಳಿಸ ಮತ್ತೆ ನೆನಪಿಸ್ಕೊಂಡಾಗ ಆ, ನಾವು ಒಂದು ನ್ಯಾಷನಲ್ ಅವಾರ್ಡ್ ಅನೌನ್ಸ್ ಆದಾಗ ಎಂತ ಪ್ರೌಡ್ ಫೀಲ್ ಅಂದ್ರೆ ಇಟ್ಸ್ ವಾ. ಇದೆಲ್ಲ ಏನು ಗೊತ್ತೇ ಇಲ್ವಲ್ಲ, ನಮಗೊಂದು ಅವಾರ್ಡ್ ಬರುತ್ತೆ, ನನಗೊಂದು ಪ್ರಶಸ್ತಿ ಬರುತ್ತೆ, ಸ್ಟೇಟ್ ಅವಾರ್ಡ್ ಬರುತ್ತೆ, ಏನಾದ್ರೂ ಗೆಸ್ ಇತ್ತ? ಏನ್ ಇಲ್ವಲ್ಲ?
ಇಲ್ಲ, ಡೆಫಿನೆಟ್ಲಿ ಇರಲಿಲ್ಲ. I think state award announce ಆದಾಗ್ಲೂ it was a surprise, and national award was also a surprise, I think.
ಹಾ.
ಅದು ಇದೆಲ್ಲ ಜಾಸ್ತಿ ನೆನಪಿಲ್ಲ.